ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Karna ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nidhi ಮನೆಯವರೆಲ್ಲರೂ ಕೂಡ ಮಾರಿಗುಡಿಗೆ ಹೋಗಬೇಕು ಅಂತ ತುಂಬಾನೇ ಖುಷಿಯಿಂದ ಎಲ್ಲರೂ ಒಟ್ಟಿಗೆ ಕಾರಲ್ಲಿ ಹೋಗ್ತಾ ಇರ್ತಾರೆ. ಈ ಕಡೆ nidhi ಮತ್ತೆ karna ಇಬ್ರು ಕೂಡ ಬೈಕಲ್ಲಿ ಖುಷಿಯಾಗಿ ಜಾಲಿಯಾಗಿ ಬರ್ತಾ ಇರ್ತಾರೆ. ನಿಧಿಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. karna ಸರ್ ಅವರು ವಾಪಸ್ ಬರೋದ್ರೊಳಗೆ ನನ್ನ ಮೇಲಿರೋ ಎಲ್ಲ ಪ್ರೀತಿನೂ ಕೂಡ ಅವರು ಹೇಳ್ಕೋಬೇಕು, ನಾನು ಆ ರೀತಿ ಅರ್ಥ ಮಾಡಿಸ್ತೀನಿ ಅಂತ ಮನಸ್ಸೆಲ್ಲ ಯೋಚನೆ ಮಾಡ್ತಿರ್ತಾರೆ. karna ಅವರು ನಿಧಿಗೋಸ್ಕರ ಹೂವು ಕೇಳಿದ್ದಕ್ಕೆ ಹೂವಿನ ಮಳೆನೇ ಸುರಿಸ್ಬಿಟ್ರು. ಅದಕ್ಕೆ nidhi ಅವರು ತುಂಬಾನೇ ಖುಷಿಯಾಗಿ karna ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆ, karna ಸರ್ ಹೇಳ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಅವರು ಬರೋ ಅಷ್ಟರಲ್ಲಿ ಹೇಳ್ಕೊಳ್ಳೇಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಈ ಕಡೆ nitya ಮತ್ತೆ ಅವ್ರ ಅಜ್ಜಿ ಎಲ್ಲರೂ ಕೂಡ ಹಾಡನ್ನ ಹೇಳ್ಕೊಂಡು ಖುಷಿಯಾಗಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆದ್ರೆ ಈ ಕಡೆ ನಯನತಾರ ಅವ್ರಿಗೆ ತುಂಬಾನೇ ಟೆನ್ಷನ್ ಶುರುವಾಗಿರುತ್ತೆ. ಎಲ್ಲಿ ಅವರು ಮಾರಿಗುಡಿನ ತಲುಪಿರ್ತಾರೋ, ಎಲ್ಲ ಜನ್ಮ ರಹಸ್ಯ karna ಅವ್ರ ಬಗ್ಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ, ಏನಪ್ಪ ಮಾಡೋದು, ನನ್ನ ಕತೆ ಮುಗೀತೋ, ನನ್ನ ಕತೆನ ಈ ಅಣ್ಣನೇ ಮುಗಿಸ್ಬಿಡ್ತಾನೆ ಅಷ್ಟೇ, ನಾನು ಇವಾಗ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಒಬ್ಬ ರೌಡಿಗೆ ಹೇಳ್ತಾರೆ, ಹೇಗಾದರೂ ಮಾಡಿ ಅವರನ್ನ ತಡಿಬೇಕು, ಅವರು ಮಾರಿಗುಡಿಗೆ ಹೋಗೋದಕ್ಕೆ ಬಿಡಬಾರ್ದು ನೀನು ಅಂತ ಹೇಳ್ತಾರೆ. ಆಗ ಆ ರೌಡಿ, ಸರಿ ಮೇಡಮ್, ನೀವು ಹೇಳ್ದಾಗೇನೆ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಅವ್ರು ಹೋಗೋದ್ರೊಳಗೆ ನಾನು ತಡೆದೇ ತಡಿತೀನಿ ಅಂತ ಹೇಳ್ತಾರೆ. ಆಗ ಏನಾಗುತ್ತೋ ಏನೋ ಅಂತ ನಯನತಾರ ಅವರು ಕೂಡ ಅದೇ ಜಾಗಕ್ಕೆ ಬರೋಕೆ ಅಂತ ಬರ್ತಾರೆ. ಈ ಕಡೆ karna ಅವರು ಮತ್ತೆ nitya ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಬರ್ತಾ ಇರುವಾಗ ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ರೌಡಿಗಳು ಅಟ್ಯಾಕ್ ಮಾಡಿ ಅವ್ರನ್ನ ಹೋಗದೆ ಇರೋ ಥರ ತಡೀತಾರೆ. ಆಗ ಎಲ್ಲರೂ ಏನಿದೆ ಈ ಥರ ಆಯಿತು ಅಂತ ತುಂಬಾನೇ ಆತಂಕ ಪಟ್ಕೊಂಡು ಹಾಗೆ ನಿಂತಿರ್ತಾರೆ. ಅಷ್ಟರಲ್ಲಿ ನಯನತಾರ ಅವರು ಬರ್ತಾರೆ. ಅವ್ರ ಮುಖನ ನೋಡಿ, ನಾನು ಅಂದ್ಕೊಂಡ ಕೆಲಸ ಆಗಿದೆ, ನೀವೆಲ್ಲರೂ ಯಾಕೆ ಈ ರೀತಿ ನಿಂತಿದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. ಆಗ karna ಅವರು, ನಿಮ್ಮ ಮೇಲೆ ಯಾವ ರೀತಿ ಅಟ್ಯಾಕ್ ಆಯಿತೋ ನಮಗೂ ಕೂಡ ಇಲ್ಲಿ ಅದೇ ಥರ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಆಗ ನಯನತಾರ ಅವರು, ನಾನು ಅನ್ಕೊಂಡಂಗೆನೆ ನಡೀತಾ ಇದೆ, ಇದೆಲ್ಲ ಯಾಕೋ ಅಪಾಯದ ಮುನ್ಸೂಚನೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಶಾಂತಿ ಇದ್ದವರು, ಹೌದು ನನಗೂ ಯಾಕೋ ಅದೇ ಥರ ಅನ್ನಿಸ್ತಾ ಇದೆ, ನಾವೆಲ್ಲರೂ ಒಂದು ಕೆಲಸ ಮಾಡೋಣ, ನಾವು ಇವಾಗ ಇಲ್ಲಿಂದ ವಾಪಸ್ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಜೋಗ್ತಿ ಅಮ್ಮ ಬರ್ತಾರೆ. ಆಗ ಜೋಗ್ತಿ ಅಮ್ಮ ಅವರನ್ನ ನೋಡಿ, ಇಟ್ಟ ಹೆಜ್ಜೆನ ಹಿಂದಕ್ಕಿಡಬಾರ್ದು, ಕೊಡ್ಬೇಕಾಗಿರೋ ಹರಕೆನ ಮುಂದಕ್ಕೆ ಓಡಬಾರ್ದು, ಅಡಗಿರೋ ಸತ್ಯ ಅಡಿಗಡಿಗೂ ಸಿಗುತ್ತೆ, ಅಡ್ಡಿ ಆತಂಕ ಗ್ರಹಣ ಇದ್ದಂತೆ, ಬೂದಿಯಾಗಿರೋ ಸತ್ಯ ಅಳಿಸಿ ಹೋಗ್ದಂತೆ ತಡೀತಾ ಇರೋ ಶಕ್ತಿ ಅದು ಅಂತ ಹೇಳ್ತಾರೆ. ಅವ್ರ ಮಾತನ್ನ ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದಾರೆ ಅಂತ ಅವ್ರಿಗೆ ಸ್ವಲ್ಪನೂ ಅರ್ಥ ಆಗ್ತಾ ಇರೋದಿಲ್ಲ. ಆದ್ರೆ ನಯನತಾರ ಅವ್ರಿಗೆ ಪ್ರತಿಯೊಂದು ಮಾತು ಕೂಡ ತುಂಬಾನೇ ಚೆನ್ನಾಗಿ ಅರ್ಥ ಆಗ್ತಾ ಇರುತ್ತೆ. ಜೊತೆಗೆ ಭಯನೂ ಕೂಡ ಶುರುವಾಗಿರುತ್ತೆ. ಈ ಕಡೆ ರಮೇಶ್ ಅವರು ಎಲ್ಲ ಹಳೆ ಫೋಟೋಗಳನ್ನ ತಕೊಂಡು ನೋಡ್ತಾ ಇರ್ತಾರೆ. ರಮೇಶ್ ಅವ್ರಿಗೆ ಈ ಸತ್ಯ ಗೊತ್ತಾಗುತ್ತಾ ಅಂತ ಮುಂದೆ ನೋಡ್ಬೇಕು. ನಂತರ karna ಮತ್ತೆ nidhi ಫ್ಯಾಮಿಲಿ ಅವರು ಎಲ್ಲರೂ ಕೂಡ ಅವ್ರ ಜೋಗ್ತಿ ಅಮ್ಮ ಹೇಳಿದ ಮಾತನ್ನ ಕೇಳಿ ನಾವು ಇಟ್ಟ ಹೆಜ್ಜೆನ ಹಿಂದಕ್ಕಿಡಬಾರ್ದು, ಏನಾದರೂ ಆಗಲಿ ಮುಂದೆ ಹೋಗಲೇಬೇಕು, ನಾವು ಮಾರಿಗುಡಿಗೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡಿ ಎಲ್ಲರೂ ಕೂಡ ಹೊರಡ್ತಾರೆ. ನಂತರ ಎಲ್ಲರೂ ಕೂಡ ಮಾರಿಗುಡಿಗೆ ತಲುಪ್ತಾ ಇರ್ತಾರೆ. ಅಲ್ಲಿ ಗಣೇಶ ಉತ್ಸವ ಕೂಡ ನಡೀತಾ ಇರುತ್ತೆ. ಆದರೆ ನಯನತಾರ ಅವರು ಮತ್ತೆ ಇವ್ರನ್ನ ಹೇಗಾದರೂ ಮಾಡಿ ತಡಿಬೇಕು ಅಂತ ಪ್ಲ್ಯಾನ್ ಮಾಡಿ ಅಲ್ಲಿ ಕೂಡ ರೌಡಿಗಳನ್ನು ಅಟ್ಯಾಕ್ ಮಾಡೋ ರೀತಿ ಮಾಡ್ತಾರೆ. ಆಗ ಎಲ್ಲರೂ ಕೂಡ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಆಗ karna ಅವರು ಅವ್ರ ಜೊತೆ ಫೈಟ್ ಮಾಡ್ತಾರೆ. karna ಅವ್ರಿಗೆ ಅವರು ಕೂಡ ಹೊಡಿತಾ ಇರ್ತಾರೆ. ಆದರೆ karna ಅವರು ಕೂಡ ಫೈ ರೌಡಿಗಳಿಗೆ ಹೊಡಿತಿರ್ತಾರೆ. ಅರಿಶಿಣ ಕುಂಕುಮ ಎರಡೂ ಕೂಡ nidhi ಮತ್ತು karna ಅವರಿಬ್ಬರ ಮೇಲೇನೆ ಚೆಲ್ಬಿಡುತ್ತೆ. ಇದು ಒಂದು ಅವರಿಬ್ಬರಿಗೆ ಮದುವೆ ಆಗೋ ಒಂದು ಒಳ್ಳೆ ಸೂಚನೆ ಕೂಡ ಆಗಿರುತ್ತೆ. ಶಾಂತಿ ಅವ್ರು ಮಾತ್ರ ವಾಪಸ್ ಹೋಗ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಆದರೆ ಜೋಗ್ತಿ ಅಮ್ಮ ನೀವು ವಾಪಸ್ ಹೋಗ್ಬಾರ್ದು, ನೀವು ನಿಮ್ಮ ದಾರಿನ ಹುಡುಕೊಳ್ಳಿ ಅಂತ ಹೇಳ್ತಾ ಸೂಚನೆನ ಕೊಡ್ತಾ ಇರ್ತಾರೆ. ಒಂದಾದ್ಮೇಲೊಂದು ಸಂಕಷ್ಟಗಳು karna ಅವ್ರಿಗೆ ಎದುರಾಗ್ತಾನೆ ಇದೆ. karna ಅವರು ಇದರಿಂದ ಬಚಾವಾಗ್ತಾರಾ, ಏನಾಗ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.